ಹ್ಞೂ
ಚಿತ್ರ ಕಲಾವಿದನಾಗಿ ಹಾಗೂ ವ್ಯಾವಹಾರಿಕವಾಗಿ ಸಕ್ಸಸ್ ಆಗೋದು ಬಹಳ ಕಷ್ಟ ಇದೆ.
ಹ್ಞೂ ಹ್ಞೂ
ಯಾಕಂದ್ರೆ ಅದಕ್ಕೆ ಟೈಮ್ ಕೊಟ್ರೆ ಇದಕ್ಕೆ ಟೈಮ್ ಕೊಡೋಕ್ಕಾಗಲ್ಲ, ಇದಕ್ಕೆ ಕೊಟ್ರೆ ಅದಕ್ಕೆ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಎಷ್ಟೋ ಜನ ಏನ್ ಮಾಡ್ತಾರೆ, ಅದನ್ನ ಮಾರಾಟ ಮಾಡುವಂಥವ್ರು, ವ್ಯವಹಾರ ಮಾಡುವಂಥವ್ರನ್ನ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರ ಜೀವನ ನಡೀತಿದೆ.
ಹ್ಞೂ
ಈಗ ನಾವು ಅನಿವಾರ್ಯವಾಗಿ ಎರಡನ್ನೂ ಮಾಡಕ್ ಶುರು ಮಾಡಿದೀವಿ.
ಹ್ಞೂ
ಹಾಗಾಗಿ ಜೀವನ ನಡೀತಾ ಇದೆ ಅಷ್ಟೇ.
ಹ್ಞೂ
ಇದರಲ್ಲಿ ನಾವು ದುಡ್ಡು ಅದನ್ನೇನೋ ಮಾಡೋಕ್ಕಾಗಲ್ಲ.
ಹ್ಞೂ ನಿಮ್ಮ ಮಿಸ್ಸಸ್ಸು ಅವರು ಆರ್ಟ್ ಸ್ಟೂಡೆಂಟಾ ಅಲ್ಲ?
ಹ್ಮ್
ನಿಮ್ಮ ಮಿಸ್ಸಸ್ ಅವರು ಆರ್ಟ್ ಬ್ಯಾಕ್ಗ್ರೌಂಡ್, ಅವರು ಆರ್ಟಿಸ್ಟೇ, ಅವರು ಬೆಂಗಳೂರಿನವರು.
ಹೌದು, ಹಾ, ಅವ್ರು ಆರ್ಟಿಸ್ಟ್. ಅವರು ಆರ್ಟಿಸ್ಟ್.
ಹ್ಞೂ
ಅವರು ಮೂಲತಃ ಬಾಗಲಕೋಟೆ ಜಿಲ್ಲೆದವರು.
ಹ್ಞೂ ಅವರು ಕಲಾ ಶಿಕ್ಷಣ ಮಾಡಿದ್ದಾರೆ.
ನಮ್ಮ ಹತ್ರನೇ ಕಲ್ತಿದ್ದಾರೆ.
ಯಾಕೆಂದರೆ ಇಂತಹದ್ದನ್ನೆಲ್ಲ ಕುಟುಂಬದಲ್ಲಿ ಇದೆಲ್ಲ ಏನು ಅಂತ ಅವರ ಹೆಂಡತಿಯವರಿಗೆ ಇದರ ವ್ಯಾಲ್ಯೂ ಗೊತ್ತಿರೋದಿಲ್ಲ. ಇದು ಕಸ ಅಂತ ತಿಳ್ಕೊಳ್ತಾರೆ. ನಿಮ್ಗೆ ಅವರ ಸಹಕಾರವೂ ಇದೆ ಹಾಗಾದ್ರೆ.
ಹಾ, ಮತ್ತೆ ಅವ್ರ ಸಹಕಾರ ಇಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ.
ಹ್ಞೂ, ಹೌದೌದು. ಅವರು ಆರ್ಟ್ ಡಿಪ್ಲೊಮಾ ಅವರು.
ಇಲ್ಲ, ಅವರು ಇದಕ್ಕೆ ಕಾಲೇಜಿಗೂ ಕಲ್ತಿಲ್ಲ, ನಮ್ಮ ಹತ್ರನೇ ಟ್ರೈನಿಂಗ್ ತಗೊಂಡಿದ್ದೀವಿ.
ಹಾಂ ಹಾಂ ಹ್ಞೂ
ನಾವು ಒಂದು ಯೂನಿವರ್ಸಿಟಿ ಇದ್ದಂಗೆನೆ ಅಷ್ಟು ಬಂಡವಾಳ ಇದೆ ನಮ್ಮ ಹತ್ರನು.
ಹಾಂ ಹಾಂ ನೀವು ಕಲಾ ಶಿಕ್ಷಣ.
ಆದ್ರೆ ಅದನ್ನ ಉಪಯೋಗಿಸ್ಕೊಳ್ಳುವಂಥದ್ದು ಶಕ್ತಿ ಅವ್ರಿಗೆ ಇರ್ಬೇಕು. ಯಾರೇ ಆಗ್ಲಿ, ಸ್ಟೂಡೆಂಟ್ ಆಗ್ಲಿ, ಮನೆಯವರಾಗ್ಲಿ, ಯಾರೇ ಆಗ್ಲಿ.
ಹ್ಞೂ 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 ಹ್ಞೂ
ಹಿತ್ತಲ್ದ ಗಿಡ ಮದ್ದಲ್ಲ ಅಂತಾರಲ್ಲ, ಹಂಗ ಇಲ್ಲಿ ನಾವು ಇರೋದಕ್ಕೆ ಇಲ್ಲಿ ಜನರಿಗೆ ನಮ್ಮ ವ್ಯಾಲ್ಯೂ ಗೊತ್ತಿರಲ್ಲ.
ಹ್ಞೂ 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 ಹ್ಞೂ
ಸಾಕಷ್ಟು ಜನ ನಮ್ಮಿಂದ ಸ್ಟೂಡೆಂಟ್ಗಳು ಆಮೇಲೆ ಆರ್ಟಿಸ್ಟ್ಗಳು ಎಲ್ಲ ಉಪಯೋಗ ಪಡೆದಿದ್ದಾರೆ.
ಹ್ಞೂ
ಇನ್ನೂ ಬಹಳಷ್ಟು ಉಪಯೋಗ ಪಡಿಬೇಕಾಗಿತ್ತು. ಅವ್ರಿಗೆ ಸಮಯದ ಅಭಾವ, ನಮಗೂ ಸಮಯದ ಅಭಾವ.
ಹ್ಞೂ
ಹಾಗಾಗಿ ಎಲ್ಲ ಮ್ಯಾಚ್ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಏನಾಗುತ್ತೋ ಆಗೋಗುತ್ತೆ.
ಮತ್ತು ನಿಮ್ಮ ನಿಮ್ಮ ವಿದ್ಯೆ, ನೀವು ಕಲಾ ಸ್ಕೂಲನ್ನು ಎಷ್ಟು ವರ್ಷ ಕಲಿಸಿದ್ದೀರಿ, ಮಾಡಿದ್ದೀರಿ?
ಒಂದು ಏಳೆಂಟು ವರ್ಷ.
ನಿಮ್ಮ ವಿದ್ಯಾರ್ಥಿಗಳು ತುಂಬ ಜನ ಇದ್ದಾರೆ.
ಹಾ, ಇದ್ದಾರೆ.
ಹಾಂ, ಹೆಸರಿಸೋದಾದರೆ ಏನಾರು ಇದೆ ಹೆಸರು? ಇಲ್ಲ.
ಒಬ್ಬರಿಬ್ಬರಾದ್ರೆ ಹೆಸರಿಸ್ಬೋದು, ಸುಮಾರು ಜನ ಇರ್ತಾರೆ, ಹೆಂಗೆ ಹೆಸರು.
ಹಾಂ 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 ಅದು ಗೌರ್ಮೆಂಟ್ ರೆಕಗ್ನೈಸ್ಡ್.
ಹೌದು, ಮಾಡಿದ್ವಿ. ಕೊನೆ ಕೊನೆಗೆ ಏನಂದ್ರೆ ಎಲ್ಲನೂ ಮಾಡೋಕ್ಕಾಗಲ್ಲ ಮನುಷ್ಯ ಅಂತೇಳಿ ಈಗ
ಹಾಂ, ಇದು ಆ ಪಾತ್ರೆಗಳಲ್ಲಿ ಇದು ಎಂಟಿಕ್ ಅದು ಯಾವ ದೇಶದ, ಯಾವ ಪ್ರದೇಶದ ಮೇಲೆ ಹಿತ್ತಾಳೆ ಪಾತ್ರೆಗಳು?
ಅವೆಲ್ಲ ಇಲ್ಲೇ ಸರೌಂಡಿಂಗ್.
ಹಾಂ, ನೀವು ಆಚಾರ್ಯದ ಹಣ ಕೊಟ್ಟರು ನೀವು ಕೊಡೋದಿಲ್ಲ ಅಷ್ಟು. ನೀವು ಅದೊಂದು ಅಟ್ಯಾಚ್ಮೆಂಟ್ ಈ ಪುಸ್ತಕಗಳೆಲ್ಲ.
ಹಾ, ಮತ್ತೆ ಅವ್ರನ್ನ ಎಷ್ಟು ಕಷ್ಟ.
ಹ್ಞೂ
ನಮ್ಮ ಸ್ಟೂಡೆಂಟ್ ಒಬ್ರು ಅವರು ಇದ್ರಲ್ಲಿ ಅವ್ರ ಹತ್ರ ಕಲ್ತಿದ್ದಕ್ಕೆ ಅವ್ರು ನನ್ಗೆ ಕೊಟ್ರಿ ಇವನ್ನ.
ಹಾಂ ಹಾಂ, ಅವರು ಕೊಟ್ಟರು. ಹಾಂ, ಹೆಸರು ಹೇಳ್ಬೋದಾ?
ಹಾ, ಇಲ್ಲ ಅಂದ್ರೆ ಹಾ ಅವಾಗ ಹೇಳಿದ್ವಲ್ಲ ನಾವು ಹೆಗಡೆ ಅಂತೇಳಿ,
ಹೆಸರು ಗೊತ್ತಿಲ್ಲ. ಹ್ಞೂ, ಹೆಗಡೆ. ಹಾಂ
ಆ ಮೇಡಮ್ ಅವ್ರು ಕೊಟ್ಟಿದ್ರು.
ಹ್ಞೂ, ಅವ್ರು ಏನಾಗಿದ್ದಾರೆ ಈಗ?
ಅವ್ರು ಈಗ ಸ್ಕೂಲಲ್ಲಿ ಟೀಚಿಂಗ್ ಮಾಡ್ತಾರೆ.
ಹಾಂ, ಎಲ್ಲಿದ್ದಾರೆ ಸರ್ ಅವರು?
ಅವರು ಎಲ್ಲೋ ಒಂದ್ ಕಡೆ ಸ್ಕೂಲಲ್ಲಿ ಟೀಚ್ ಮಾಡ್ತಾರೆ.
ಹಾಂ, ಇದು ಯಾರ ಪೇಂಟಿಂಗ್ ಇದು? ಮೇಲೆ ಇದೆಯಲ್ಲ ಸರ್, ಇಲ್ಲೊಂದು
ಯಾವುದು ಇಲ್ಲಿ ಇದ ನಮ್ಮ ಗುರುಗಳು.
ಇದು ಮೇಲಿದೆ. ಹಾಂ ಹಾಂ, ನೀವು ನೀವು ಬಿಡಿಸಿದ್ದದ?
ಹೌದೌದು, ರಮೇಶ್ ಚಂದ್ರ ಅಂತೇಳಿ.
ಅವ್ರ ಹೆಸರೇನು? ಅವರು ಎಲ್ಲಿರೋದು?
ಅವರು ಇಲ್ಲಿ ಯಲಹಂಕ.
ಯಲಹಂಕದಲ್ಲಿ. ರಮೇಶ್ ಅಂತ ಪ್ರಜಾವಾಣಿಯಲ್ಲಿದ್ದರು ಅವರಲ್ಲ.
ಹ್ಮ್.
ನಿಮಗೆ ಶೇಷಾದ್ರಿ ಅವರು ಗೆಳೆಯರ ಹೇಗೆ ಆರ್ಟ್? ಅವರು ಇದರ ವಿದ್ಯಾರ್ಥಿಯವರು.
ಹಾಂ
ಅವರು ಅವರು ಈ ಅಂಚೆ ಥೆರಪಿನ ಶಿಕ್ಷಣ ಪಡೆದಿದ್ದಾರೆ.
ಹಾಂ ಅವರು ಪಡೆದಿದ್ದಾರೆ ಪಡೆದಿದ್ದಾರೆ.
ಹಾಂ, ಪಡೆದಿದ್ದಾರೆ.
ಆಮೇಲೆ ಅವರು ಬರೀ ಸ್ಟೂಡೆಂಟ್ ಅಲ್ಲ, ಅವರ ಜೀವನನೇ M T V Acharya ಅವ್ರಲಿಂದ ಪರಿವರ್ತನೆ ಆಗಿದೆ.
ಹಾಂ ಹಾಂ, ಹೇಗೆ?
ಅವರು ಅವರು ಎಜುಕೇಶನ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಕಲೆ ಕಲಿಯೋದು ಮುಗಿದಾದ್ಮೇಲೆ
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಮತ್ತೆ ಬೆಂಗಳೂರಿಗೆ ಕರ್ಸ್ಕೊಂಡವರೇ M T V Acharya ಅವರು.
ಓ, ಅವರು ಶೇಷಾದ್ರಿ
ಯಾರನ್ನ ಸರ್?
ಶೇಷಾದ್ರಿ ಅವರು.
ನಮ್ಮ ರಾಷ್ಟ್ರ ಪ್ರಶಸ್ತಿ ಹಲವಾರು ಪಡೆದಿದ್ದಾರಲ್ಲ.
ಅಲ್ಲ, ಪಿ ಶೇಷಾದ್ರಿ.
ಹಾಂ, ಪಿ ಶೇಷ.
ಹೌದು ಹೌದು,
ಹಾಂ, ಯಾಕೆ?
ಅವರು ಇವ್ರ ಹತ್ರ ಕಲ್ತಿದ್ದಾರೆ ಸರ್.
ಹಾಂ, ಆಯಿತು.
ಕಲ್ತಾದ್ಮೇಲೆ ಅವರು ಅವ್ರ ಊರಲ್ಲಿ ಇದ್ರು.
ಹಾಂ
ಅವರು ನಾನು ಮುಂದೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ನಾನು ಏನ್ ಮಾಡ್ಬೇಕು ಗುರುಗಳೇ ಅಂತ ಒಂದು ಪತ್ರ ಬರೀತಾರೆ.
ಹಾಂ
ಬರೆದಾಗ ಗುರುಗಳು ಏನ್ ಹೇಳ್ತಾರೆ, ನೀವು ಅಲ್ಲಿ ಊರಲ್ಲಿ ಇದ್ರೆ ಏನು ಮಾಡೋಕ್ಕಾಗಲ್ಲ, ನೀವು ಬೆಂಗಳೂರಿಗೆ ಬಂದ್ಬಿಡಿ, ನೋಡೋಣ ದೇವರು ಏನು ಇದು ಮಾಡ್ತಾರೆ ಮಾಡಲಿ ಅಂತೇಳಿ ಹೇಳಿದಾಗ ಅವರು ಬೆಂಗಳೂರಿಗೆ ಬರ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಬೆಂಗಳೂರಿಗೆ ಬಂದಾಗ ಅವ್ರಿಗೆ ಸಣ್ಣ ಪುಟ್ಟ ಕೆಲಸಗಳನ್ನ ಕೊಡಿಸ್ತಾರೆ.
ಹ್ಞೂ
ಹ್ಞೂ
ಆಮೇಲೆ ಅವ್ರಿಗೆ ಆರ್ಟ್ ಬರೆಯೋದಕ್ಕೆ, ಆಮೇಲೆ ರೈಟಿಂಗ್ ಮಾಡೋದಕ್ಕೆ ಒಂದ್ ಕಡೆ ಎಲ್ಲೋ ಕೆಲಸ ಕೊಡಿಸ್ತಾರೆ ಅವ್ರು.
ಹ್ಞೂ ಹ್ಞೂ
ಹ್ಞೂ
ಆ ಕೆಲಸನ ಅವ್ರು ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಅವರು ರೈಟರ್ ಆಗಿ, ಸಿನಿಮಾ ಡೈರೆಕ್ಟರ್ ಆಗಿ ನಮ್ಮ ದೇಶದಲ್ಲೇನೆ ಅತಿ ಹೆಚ್ಚು ನ್ಯಾಷನಲ್ ಅವಾರ್ಡ್
ಹ್ಞೂ ಹ್ಞೂ
ಮಾಡುಬಡ ನಾನು
ಪಡೆದಿರುವಂತ ಒಬ್ಬ ಡೈರೆಕ್ಟರ್ ಆಗಿ,
ಹ್ಞೂ
ಹ್ಞೂ ಹ್ಞೂ ಅವರ ಕಚೇರಿಯಲ್ಲಿ ಅವರ ಮೇಲೆ ಫೋಟೋ ಸಹ ಇದೆ ಅವ್ರದ್ದು.
ಪ್ರೊಡ್ಯೂಸರ್ ಆಗಿ ಬೆಳೀತಾರೆ. ಹೌದು, ಅವ್ರ ದಿನ ಎಂ ಟಿ ವಿ
ಅವರ ಕಚೇರಿ ಎಲ್ಲಿದೆ ಸರ್?
ಇದ್ರ ಹತ್ರ, ಬನಶಂಕರಿ ಹತ್ರ ಕತ್ರಿಗುಪ್ಪೆನಾಗೂ ಎಲ್ಲ ಇದೆ.
ಹಾಂ ಹಾಂ
ಅವ್ರ ನಂಬರ್ ಇದೆ ನನ್ನ ಹತ್ರ,
ಅವರು
ಹಾಂ ಹಾಂ, ನನ್ನ ಹತ್ರ ಇದೆ.
ಕೊಡ್ತೀನಿ.
ದಿನ ಅವ್ರ ಫೋಟೋಕ್ಕೆ ಪೂಜೆ ಮಾಡ್ಲಾರ್ದೇ ಅವ್ರು ಕೆಲಸ ಮಾಡಲ್ಲ, ಅಷ್ಟು ಅವರು ಒಂದು ದೇವ್ರ ತರ ಅವ್ರನ್ನ ಪೂಜೆ ಮಾಡ್ತಾರೆ.
ಹಾಂ, ಅಭಿಮಾನಿ. ಹಾಂ ಹಾಂ, ಅದೇ ಅವರ.
ಹಾಗಾಗಿ ಅಂಥವ್ರ ಆಶೀರ್ವಾದದಿಂದನೇ ಅನ್ಬೇಕು ಅವ್ರಿಗೆ ಅಷ್ಟು ನ್ಯಾಷನಲ್ ಅವಾರ್ಡ್ ಸಿಕ್ಕಿದ.
ಹಾಂ ಹ್ಞೂ ಮಾಮದ್ದು ಸಹ ಹೇಳಿದರು ನನ್ನ ಚಿತ್ರಗಳ ಅವರದ್ದೊಂದು ಇಂಟರ್ವ್ಯೂ ಅಲ್ಲಿ ಅವರು ಎರಡು ವ್ಯಕ್ತಿ, ಒಂದು ಇವರ ಕಲಾ ಶಿಕ್ಷಣ, ಎರಡನೇದು ಗುಲ್ವಾಡಿಯವರ ಪರಿಚಯ ಇದು ಕೊಟ್ಟ ಅವಕಾಶ ನನ್ನ ಬದುಕಿನಲ್ಲಿ ಭಾಳ ಇದು ಮಾಡಿದೆ ಅಂತ ಅವರು ಹೇಳಿದ್ದಾರೆ.
ಹ್ಮ್ ಹಿಂಗ ಅಂತಂತ ಸರಳವಾದ ವ್ಯಕ್ತಿಗಳು ಇದ್ದಿದ್ದಕ್ಕೆ ಇವತ್ತು ಜನ ಜಗತ್ತು ನಡೀತಾ ಇದೆ.
ಹ್ಞೂ ಇನ್ನೂ ಬೇರೆ ಅಭಿಮಾನಿಗಳು ಯಾರು ಗೊತ್ತಿಲ್ಲ ಎಂ ಟಿ
ಒಬ್ಬರು ಇಬ್ಬರಲ್ಲ ಸರ್, ಅವ್ರಿಗೆ ದೊಡ್ಡ ಅದೇ ಹೇಳಿದ್ನಲ್ಲ, ಅವ್ರು ಒಂದು ಈ ಯೂನಿವರ್ಸಿಟಿ ಇದ್ದಂಗೆ.
ಹಾಂ ಹ್ಞೂ ಹ್ಞೂ
ಅವ್ರನ್ನ ನೀವು ಕೆದರದಷ್ಟು ಅವ್ರದ್ದು ಆಳ ಸಿಗ್ತಾನೆ ಹೋಗ್ತದೆ.
ಹ್ಞೂ ಹ್ಞೂ ನಿಮಗೆ ಅವರು ನೀವು ಅದರ ವಾಸ್ತವ ಅಂದರೆ ನೀವು ಅವರನ್ನು ಭೇಟಿಯಾಗಿಲ್ಲ.
ಭೇಟಿ ಆಗ್ಲಿಲ್ಲ ಅಂದ್ರೂ ಸಹಿತ ಭೇಟಿ ಆದವ್ರಕ್ಕಿಂತ ಹೆಚ್ಚಿಗೆ ನನ್ನ ಹತ್ರ ಮಾಹಿತಿ ಇದೆ.
ಹ್ಞೂ ಮಾಹಿತಿಗಳನ್ನು ಕೊಟ್ಟಿದೆ.
ಸರ್, ಇದ ನೀವು ಹೇಳಿದ್ದು ಇದರದ್ದು ಲಲಿತ ಕಲಾ ಅಕಾಡೆಮಿ ಅವಾರ್ಡು.
ಯಾವ ಸರ್? ಹೌದು
ಹಾಂ ಹಾಂ
ಇದು original painting sir, sorry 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 ಇದು ಒರಿಜಿನಲ್ ಪೇಂಟಿಂಗ್ ಗದಾ ಯುದ್ಧ.
ಹೌದು.
ಹೌದು.
ಹ್ಮ್ ಕೊಡೋಣ.
ಅದು ಯಾರು ಸರ್ ರೀಪೇಂಟಿಂಗ್ ಕೆಳಗಿದೆ?
ಅದು ಯಾರೋ ತಮಿಳ್ನಾಡಿನ ಆರ್ಟಿಸ್ಟ್.
ಹಾಂ, ತರ್ಟಿ.